Welcome to Sri Vagdevi Tarot. I'm here today to discuss what fortune has in store for you regarding home, health, and happiness.
ನಮಸ್ತೆ. ವಾಗ್ದೇವಿ ಏನ್ ಹೇಳ್ತಾರೆ ಅಂತ ನೋಡೋಣ. ಕಾಲಾಧಾರ, ಸೊ ಕಾಲನ ಟೈಮ್ನೇ ನಾನು ಧಾರಣೆ ಮಾಡಿದ್ದೀನಿ ಅಂತ ಹೇಳ್ತಿದ್ದಾರೆ. So new born baby important, ಆ ಥರ ಸಮಥಿಂಗ್ ಏನೋ ಒಂದು ಹೊಸ ಪುನರ್ಜನ್ಮದ ಕಡೆ ಗಮನ ಇದೆ. ಯಾವುದೋ ಮಹತ್ತರವಾದಂಥ ಒಬ್ಬರು ವಿಶೇಷವಾದಂಥ ವ್ಯಕ್ತಿಗಳ ಜನ್ಮ ಆಗೋದ್ರಲ್ಲಿ ಇದೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಇದೆ. ಸಮಥಿಂಗ್ ಕುರುಕುಲ ನಾಶ ಆಗುವಂಥ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಸಮಥಿಂಗ್ ಅದನ್ನ ಇಲ್ಲಿ ಕಾರ್ಡಲ್ಲಿ ಏನಿದೆಯೋ ಅದನ್ನ ಹೇಳ್ತಾ ಇದ್ದೀನಿ. ಸೊ ಆ ಥರ. ಸೊ ಓಕೆ, ಸೊ ಪರ್ಸ್ನಲಿ ಯಾರು ಟ್ರಿಗರ್ ಆಗ್ಬಿಡಿ. ಮಹಾಕಾಳಿಯ ಆಶೀರ್ವಾದ ಕೂಡ ಇದೆ. ಸೊ ಸದ್ಯಕ್ಕೆ ದೇವಿಗಳ ಬಂಧನ ಏನ್ ಮಾಡಿದ್ದಾರೆ, ದೇವಿಗಳ ಹಸ್ತಗಳನ್ನ ಏನು ಕಟ್ಟಾಕಿದ್ದಾರೆ, ಅದರ ಆಚೆಗೂ ದೇವಿ ನೋಡ್ತಿದ್ದಾಳೆ ಅಲ್ವಾ ಅನ್ನುವಂಥದ್ದು ಇದೆ. ಸೊ ಕುಂಡಲಿನಿ ಶಕ್ತಿ ಜಾಗೃತಿ ಆಗುವಂಥದ್ದು, ನಿಮ್ಮ ಪಾರ್ಟ್ನರ್ ನಿಮ್ಮ ಲೈಫಿಗೆ ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿ ಕಾಣಿಸ್ತಾ ಇದೆ. ಸೊ ಎಲ್ಲೋ ಒಂದ್ ಕಡೆ ಸಾಕಷ್ಟು ಸಾಧನೆ ಮಾಡಿ ಒಂದು ಯೋಗ ಸಿದ್ಧಿಯಿಂದ ಒಂದು ಗುರುಗಳ ಜನನ ಆಗ್ತಾ ಇದೆ ಅನ್ನುವಂಥದ್ದು ಇದೆ. ಸೊ ಯಾರೋ ಭೈರವಿ ಯೋಗಿನಿ ತಂತ್ರ ಅಥವಾ ಕಲಿತಾ ಇರ್ಬೋದು, ಸಮಥಿಂಗ್ ಆ ಥರದ್ದು ಏನೋ ಸಾಧನೆ ಮಾಡ್ತಿದ್ದೀರಾ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಗೌರಿ ದೇವಿ ತುಂಬಾ ಉಗ್ರ ರೂಪಿಯಾಗಿ ನಿಂತಿದ್ದಾರೆ. ಸೊ ಅದಕ್ಕೆ ಕಾರಣ ಏನಿರ್ಬೋದು, ಯಾಕಿರ್ಬೋದು, ಇದನ್ನ ಸರಿಯಾದ ರೀತಿಯಲ್ಲಿ ಅನಲೈಸ್ ಮಾಡಿಕೊಂಡು ನೀವು ಸ್ವಲ್ಪ ಹೆಚ್ಚಿನ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಯಾಕೆಂದ್ರೆ ಕೆಲವು ಸತಿ ಅನ್ವಾಂಟೆಡ್ ಇದೆ. ಸೊ ಅನ್ವಾಂಟೆಡ್ ವಿಚಾರಗಳಿಗೆ ತಲೆ ಹಾಕೋದು ತಪ್ಪು, ಬೇಡದಿರೋ ಅಂಥ ವ್ಯಕ್ತಿಗಳ ಸಹವಾಸ ಕೂಡ ತಪ್ಪು, ಅಂಥದ್ರಿಂದ ದೂರ ಉಳಿರಿ ಅನ್ನುವಂಥದ್ದು ಕೂಡ ಇದೆ. ಒಂದು ಮಹಾಮಾಯೆ ನಿಮ್ಮನ್ನ ಆವರಿಸ್ಕೊಂಡಿದೆ, ಅದರಿಂದ ಹೊರಗೆ ಬರ್ರಿ ಅನ್ನುವಂಥದ್ದು ಕೂಡ ಇದೆ. ಸೊ ದುರ್ಗಾ ಕಾಳಿಕಾ ಇದ್ದಾರೆ ಇಲ್ಲಿ. ಸೊ ಒಂದಷ್ಟು ಈ ಏನು ದುಷ್ಟಶಕ್ತಿಗೂ ದೈವಶಕ್ತಿಗೂ ಒಂದ್ ರೀತಿ ಕ್ಲಾಶಸ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಒಂದಷ್ಟು ಶತ್ರು ಸಂಹಾರ ಆಗುವಂತ ಸಮಯ ಹತ್ತಿರದಲ್ಲೇ ಇದೆ. ಭಯ ಯಾಕೆ ಪಡ್ತೀರಾ? ಎಲ್ಲ ಒಂದು ವಿಚಿತ್ರವಾದಂಥ ಗ್ರಹಣದ ದಿನ ಎಲ್ಲವನ್ನು ಕೂಡ ನಾನು ಗೌಣ ಮಾಡ್ತೀನಿ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ.
ನಿಮ್ಮ ಅನಾಹತ ಚಕ್ರದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸಾಕಷ್ಟು ವೇಟಿಂಗ್ ಪೀರಿಯಡ್ ಅಲ್ಲಿ ಇರೋ ಹಾಗೆ ನನಗೆ ಇಲ್ಲಿ ಎನರ್ಜಿ ಇದೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ನೋಡೋಣ, ಈ ವೇಟಿಂಗ್ ಪೀರಿಯಡ್ ಇಂದ ಒಂದು ರಿಸಲ್ಟ್ ಯಾವ ವಿಚಾರಕ್ಕೆ ವೇಟ್ ಆಗ್ತಿದೆ ಅಥವಾ ಯಾವ ಕಾರಣಕ್ಕಾಗಿ ಇದು ಆಗ್ತಿದೆ ಅನ್ನುವಂಥದ್ದು. ಸೊ ನನಗೆ ಅನ್ಸೋದು ಯಾರ ಹೊಟ್ಟೆಲಿ ಹುಟ್ಟಬೇಕು ಅನ್ನುವಂಥದ್ದು ಮುಂದೆನೆ ನಿರ್ಧಾರ ಮಾಡ್ಕೊಂಡು ಹೋಗಿ. ಭಗವಂತ, ಗೊತ್ತಿಲ್ಲ, ಆ ವಿಚಾರ ಅಲ್ಲೇ ಕಟ್ಟಾಯ್ತು. ಅದನ್ನ ಹೇಳೋದಕ್ಕೆ ಒಂದಷ್ಟು ಏನು ಬರ್ತಾ ಇಲ್ಲ ಎನರ್ಜಿ. ಸೊ ಹಾಗಾಗಿ ಸಾಕಷ್ಟು ಇನ್ಫಾರ್ಮೇಶನ್ ಇದೆ ಇಲ್ಲಿ, ಬಟ್ ನನಗೆ ಹೇಳಲಿಕ್ಕೆ ಇಲ್ಲಿ ಯಾಕೋ ಎನರ್ಜಿ ಸಾಕಾಗ್ತಾ ಇಲ್ಲ ನನಗೆ ಅಂತ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಒಂದಿಷ್ಟು ಮ್ಯಾರೇಜ್ ಪಾರ್ಟ್ನರ್ ಜೊತೆ ನಿಮ್ಮ ಲೈಫ್ ಚೆನ್ನಾಗಾಗುವಂಥ ಸಾಧ್ಯತೆ ಇದೆ. ಒಂದಷ್ಟು ಶಾಂತವಾಗಿ ಇರಿ ಅನ್ನುವಂಥದ್ದು ಇದೆ. ಇನ್ನ ನೀವು ನೀರಿನಲ್ಲಿ ಮುಳುಗಿ ಪ್ರಾಣ ಬಿಡೋದಕ್ಕೆ ಸಮಯ ಇದೆ, ಈಗಲೇ ಯಾಕೆ ಅರ್ಜೆಂಟ್ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ಒಂದಷ್ಟು ಪುನರ್ಜನ್ಮದ ನಂತರ ಒಂದಷ್ಟು ವಿದ್ಯೆನ ಕಲ್ತು ಹೇಗಿದೆ ಅಂದ್ರೆ ಇಲ್ಲಿ ಮೆಸೇಜಸ್ ಯಾರಿಗೋ ಪಾಸ್ ಆಗ್ಬೇಕಾಗಿದೆ. ಆ ಮೆಸೇಜ್ ಯಾರಿಗ್ ಪಾಸ್ ಆಗ್ಬೇಕಾಗಿದ್ಯೋ ಅದನ್ ಬಿಟ್ಟು ಬೇರೆ ಯಾರೋ ಆ ಮೆಸೇಜ್ ತಮ್ಗೆ ಅನ್ಕೊಳ್ತಿದ್ದಾರೆ. ಆ ಕಾರಣಕ್ಕಾಗಿ ಇಲ್ಲಿ ಮೆಸೇಜಸ್ ಸ್ಟಕ್ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಸೊ ಒಂದು ಮಹತ್ತರವಾದಂಥ ವಿದ್ಯೆನ ಕಲಿತೀರಾ, ಕಲ್ತ ಮೇಲೆ ಅದನ್ನ ಅಳವಡಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಅಳವಡಿಸ್ಕೊಳ್ಳೋದು ಕೆಲವು ಸತಿ ಇಂಪಾರ್ಟೆಂಟ್ ಇರಬಹುದು, ಇಂಪಾರ್ಟೆಂಟ್ ಇಲ್ದಿರ ಇರ್ಬೋದು. ಸಮ್ ಪ್ರೊಟೆಕ್ಷನ್ ರೀಸನಿಗೆ ಅಥವಾ ಕೆಲವರನ್ನ ಶತ್ರು ಬಾಧೆ ನಿವಾರಿಸ್ಕೊಳ್ಳೋದಕ್ಕೆ ಅಥವಾ ಶತ್ರುಗಳಿಗೂ ಒಂದು, ಇವಾಗ ಸುಮ್ಮನೆ ನಮ್ಮ ಹತ್ರ ಒಂದು ಏನೋ ಒಂದು ಪವರ್ಫುಲ್ ಆಗಿ ಇದೆ ಅಂದ್ರೆ ಸೊ ಯಾರು ನಮ್ಮ ತಂಟೆಗೆ ಬರೋದಿಲ್ಲ. ಈಗ ರೋಡಲ್ಲಿ ಓಡಾಡ್ಬೇಕು ಅಂದ್ರೆ ಒಂದು ಕೋಲ್ ಇದ್ರೆ ಸೊ ಯಾರು ನಮ್ಮ ತಂಟೆಗೆ ಬರೋದಿಲ್ಲ, ಎಸ್ಪೆಷಲಿ ಬೀದಿ ನಾಯಿಗಳು. ಸೊ ಹಾಗಾಗಿ ಅವನ್ನ ಓಡಿಸೋದಕ್ಕೂ ಕೂಡ ಕೆಲವು ಸತಿ ಬೇಕಾಗತ್ತೆ. ಈ ಥರ ಸಮಥಿಂಗ್ ಏನೋ ಒಂದು ಕಲಿಕೆಯ ಹಾದಿಯಲ್ಲಿ ಇಲ್ಲಿ ನನಗೆ ಒಂದಷ್ಟು ಕಾಣಿಸ್ಕೊಳ್ತಾ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಒಂದಷ್ಟು ಎಲ್ಲವೂ ಕೂಡ ಅಲೈನಿಗೆ ಬರುತ್ತೆ, ಬರಬೇಕು ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನನಗೆ ಯಾಕೆ ಅಂತ ಗೊತ್ತಿಲ್ಲ, ಅಶ್ವತ್ಥಾಮ ಅವರ ಪುನರ್ಜನ್ಮದ ಸಮಯ ಬರ್ತಾ ಇದೆ. ಅವರು ಮತ್ತೆ ಮುಕ್ತಿ ಹೊಂದಿ ಮತ್ತೊಂದು ಜನ್ಮಕ್ಕೆ ಹೋಗ್ಬೇಕಾಗಿರುವಂಥದ್ದು ಅಂಥ ಸಮಯ. ಅವರು ಚಿರಂಜೀವಿಯಾಗಿದ್ದಾರೆ ಅಂದ್ರೆ ಅವರು ಪೂರ್ತಿ ಹಾಗೆ ಇರ್ತಾರೆ, ಹೀಗೆ ಇರ್ತಾರೆ ಅಂತ ಇತ್ತು. ಬಟ್ ನನಗೆ ಇಲ್ಲಿ ಆ ವೈಬ್ ಇದೆ, ನನಗೆ ಗೊತ್ತಿಲ್ಲ, ನಾನು ಕೆಲವು ಸತಿ ಏನು ರೀಡಿಂಗ್ ಮಾಡ್ತೀನಿ ಅಂತ ನನಗೆ ಅರ್ಥ ಆಗಲ್ಲ.
ಸೊ ಹಾಗಾಗಿ ಆ ಥರದ್ದು ಸಮಥಿಂಗ್ ಏನೋ ಎನರ್ಜಿ ಕಾಣಿಸ್ತಾ ಇದೆ. ಅದಕ್ಕಿಂತ ಮುಖ್ಯವಾಗಿ ಯಾವುದೋ ಒಂದು ಶತ್ರುನ ಒಂದು ಭಯಂಕರವಾದ ಸದ್ದನ್ನ ಅಮ್ಮ ಅಡಗಿಸ್ತಾಳೆ. ಭಯಂಕರವಾದ ಸದ್ದನ್ನ ಅಮ್ಮ ಅಡಗಿಸಿದ ಮೇಲೆ ಅವಳನ್ನ ಶುದ್ಧೀಕರಿಸಿ ಅನ್ನುವಂಥದ್ದು ಇದೆ. ಆ ತಾಯಿನ ಮತ್ತೆ ಗೌರಿ ಕಾಳಿ ಆದ್ಮೇಲೆ ಸದ್ದನ್ನ ಅಡಗಿಸಿದ್ಮೇಲೆ ಮತ್ತೆ ಆ ತಾಯಿನ ಶಾಂತ ರೂಪಕ್ಕೆ ಬಂದು ಶುದ್ಧೀಕರಿಸಿ ಶುದ್ಧವಾದ ಜಲದಲ್ಲಿ ನದಿ ನೀರಿನಲ್ಲಿ ಅವಳು ತೊಯ್ದು ಹೋಗ್ತಾಳೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಮತ್ತೆ ಕೆರೆಯಿಂದ ಎದ್ದು ಬರ್ತಾಳೆ ತಾಯಿ ಅನ್ನುವಂಥದ್ದು ಕೂಡ ಇದೆ. ಮಹಾಲಕ್ಷ್ಮಿಯ ಆಗಮನ ಎರಡು ರೀತಿಯಲ್ಲಿ ಆಗತ್ತೆ ಅನ್ನುವಂಥದ್ದು ಇದೆ. ಯಾರಿಗೋ ಇಲ್ಲಿ ಒಂದು ಮಹಾನ್ ಚೇತನ ಮತ್ತೆ ಪುನರ್ಜನ್ಮನ ಪಡ್ಕೊಂಡ್ರೆ, ಯಾರಿಗೋ ಇಲ್ಲಿ ಒಂದು ನೆಗೆಟಿವ್ ಫಾರ್ಮಲ್ಲಿ ದುಷ್ಟ, ಈಗ ಪಿಕ್ಚರಲ್ಲೆಲ್ಲ ನೋಡ್ತೀವಲ್ಲ ಆ ಥರದವರು ಯಾರೋ ಒಬ್ಬರು ನೆಗೆಟಿವ್ ಆಗಿ ಇರೋವಂಥವ್ರು, ದೊಡ್ಡ ಮಟ್ಟದಲ್ಲಿ ನೆಗೆಟಿವ್ ಆಗಿ ಇರುವಂಥವ್ರು ಪುನರ್ಜನ್ಮದ ರೀತಿಲಿ ಕಾಣಿಸ್ತಾ ಇದೆ. ಬಟ್ ಅದು ಆಗಬಾರ್ದು ಪುನರ್ಜನ್ಮ, ಅದಾಗೋದು ಇಲ್ಲ. ನೆಗೆಟಿವಿಟಿ ಮತ್ತೆ ಹುಟ್ಟೋದಿಲ್ಲ, ಹುಟ್ಟೋದಕ್ಕೆ ಅವಕಾಶ ಇಲ್ಲ, ಕೊಡಬಾರ್ದು, ಕೊಡೋದಿಲ್ಲ, ಕೊಡೋದಿಲ್ಲ, ಆಗಬಾರ್ದು, ಕೊಡೋದಿಲ್ಲ, ಕೊಡೋದಿಲ್ಲ, ಆಗಬಾರ್ದು, ಆಗಬಾರ್ದು, ಈ ಥರ ಕೇಳಿಸ್ತಾ ಇದೆ. ಏನು ಅಂತ ಅರ್ಥ ಆಗ್ತಾ ಇಲ್ಲ ನನಗೆ. ಬಟ್ ಆ ಥರದ ವೈಬ್ ಇದೆ. ಬಟ್ ಅದರ ಅಂತ್ಯ ಆಗಲೇಬೇಕಾದ ಒಂದು ಅನಿವಾರ್ಯ ಕೂಡ ಇದೆ ಅನ್ನುವಂಥದ್ದು ಕೂಡ ಇದೆ. ಸೊ ಬಹಳಷ್ಟು ವಿಧಗಳಲ್ಲಿ ಅದನ್ನ ಒಂದಷ್ಟು ಸಮಥಿಂಗ್ ಏನೋ ಹಿಡನ್ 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 ಅರ್ಧ ಕಟ್ಟಾಗಿ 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 ಮಾಹಿತಿ ಹೋಗ್ತಾ ಇದೆ. ಏನು ಅಂತ ಅರ್ಥ ಆಗ್ತಾ ಇಲ್ಲ. ಜೊತೆಗೆ ಯಾರಿಗೋ ಅವಳಿ ಜೋಳಿ ಹೆಣ್ಮಕ್ಳು ಆಗುವಂಥದ್ದು ಅಥವಾ ಗಂಡ್ಮಕ್ಳು ಕೂಡ ಆಗಬಹುದು, ಯಾರಿಗೋ ಆಗುವಂಥದ್ದು ಇದೆ. ಈ ಸಂತಾನದ ವಿಚಾರವಾಗಿ ಏನಿಲ್ಲಿ ಮಾಹಿತಿ ಇದೆ, ಇದು ತುಂಬ ಇಂಪಾರ್ಟೆಂಟ್ ಆಗಿ ಯಾರೋ ಕಾಯ್ತಾ ಇರುವಂಥ, ಲೈಕ್ ಸೋಲ್ ಪರ್ಪಸ್ ತಗೊಂಡು ಯಾರಾದರೂ ರೀಬರ್ತ್ ಆಗ್ತಾರಲ್ಲ, ಆ ಥರದ ವಿಚಾರದಲ್ಲಿ ಯಾರೋ ಸೋಲ್ ಪರ್ಪಸ್ ತಗೊಂಡು ರೀಬರ್ತ್ ಆಗುವಂಥದ್ದು ಇಲ್ಲಿ ಇದೆ. 33 ನಂಬರ್ ಮತ್ತು 29 ನಂಬರ್ ಮತ್ತು 44 ನಂಬರ್ ತುಂಬ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಸೊ 11 ದಿನಗಳ ಒಳಗೆ ಒಂದು ದುಷ್ಟಶಕ್ತಿಯ ಅಂತ್ಯ ಆಗಬೇಕು, ಮಹಾನ್ ಪ್ರಚಂಡವಾಗಿರುವಂಥ ಅದನ್ನ ಇಲ್ಲ ಅನ್ನಿಸ್ಬೇಕು 11 ದಿನಗಳ ಒಳಗೆ, ಇಲ್ಲ ಅಂದರೆ ತುಂಬ ದೊಡ್ಡ ಸಮಸ್ಯೆ ಆಗತ್ತೆ ಅನ್ನುವಂಥ ರೀತಿಯಲ್ಲಿ ಇದೆ. ಜೊತೆಗೆ ಒಂದಷ್ಟು ಮನುಷ್ಯರನ್ನ ಕತ್ತರಿಸಿ ಒಂದಷ್ಟು ಮಾರಾಟ ಮಾಡ್ತಿದ್ದಾರೆ. ಎಸ್ಪೆಷಲಿ ಸೋ ಕಾಲ್ಡ್ ದೊಡ್ಡ ದೊಡ್ಡ ಈ ಬನ್ನಲ್ಲಿ ಮತ್ತೆ ಫ್ರೈಸಲ್ಲೆಲ್ಲ ತಿಂತಾ ಇದ್ದೀರಲ್ಲ, ಅಂಥ ಜಾಗಗಳಲ್ಲಿ ಕೂಡ ಅದು ಹರಡ್ತಾ ಇದೆ. ಸ್ವಲ್ಪ ಎಚ್ಚರಿಕೆ ವಹಿಸಿ, ಸಾಧ್ಯ ಆದರೆ ಅಗತ್ಯ ಇರೋರು ನಿಮ್ಮ ಮನೇಲೇನೆ ತಗೊಂಬಂದು ನಾನ್ ವೆಜ್ಜನ್ನು ತಿನ್ನಿ, ಹೊರಗಡೆ ತಿನ್ನಕ್ಕೆ ಹೋಗಬೇಡಿ ಅನ್ನುವಂಥದ್ದು ಇಲ್ಲಿಲ್ಲ. ಬಟ್ ನಾನು ಅದನ್ನು ಹೇಳ್ತಾ ಇದ್ದೀನಿ, ಹೇಳಬೇಕು ಅನ್ನಿಸ್ತು. ಹೊರಗಡೆ ತಿನ್ನಕ್ಕೆ ಹೋಗಬೇಡಿ, ಎಲ್ಲವೂ ಕೂಡ ಮಿಕ್ಸ್ ಮಾಡಿದ್ದಾರೆ. ಅದರಲ್ಲೂ ಎಂಥೆಂಥದ್ದೋ ಮಾಂಸಗಳನ್ನ ಮಿಕ್ಸ್ ಮಾಡ್ತಿದ್ದಾರೆ, ನಿಜಕ್ಕೂ ಭಯ ಆಗತ್ತೆ. ದಯವಿಟ್ಟು ನಿಮ್ಮ ಮನೇಲೇ ಮಾಡ್ಕೊಂಡು ತಿನ್ನಿ, ಎಷ್ಟು ಬೇಕೋ ಅಷ್ಟು ಪೂರ್ತಿಯಾಗಿ ನಿಮ್ಮ ಕಣ್ಮುಂದೆನೇ ಅದನ್ನು ಹಿಡಿಯಾಗಿ ತಗೊಂಬಂದು ತಿನ್ನಿ. ಸೊ ಯಾವುದೇ ಯಾವುದು ತಿನ್ನಕ್ಕೆ ಹೋಗಬೇಡಿ, ಸಾಧ್ಯ ಆದರೆ ಎಲ್ಲರೂ ಸಸ್ಯಾಹಾರಿಗಳಾಗ್ಬಿಡಿ. ನಿಮಗೆ ಬಿಟ್ಟಂಥ ವಿಚಾರ. ಎಸ್, ಅನಾಹತ ಚಕ್ರ ಆಕ್ಟಿವೇಟ್ ಮಾಡ್ಕೊಳ್ಳಿ, ನಿಮ್ಮ ಹೃದಯ ಏನು ಹೇಳುತ್ತೆ ಅದನ್ನು ಕೇಳ್ಕೊಳ್ಳಿ ಅನ್ನುವಂಥದ್ದು. ನಿಮ್ಮ ಆಸೆಗಳನ್ನ ತಾಯಿ ಈಡೇರಿಸ್ತಾಳೆ. ಎಸ್ಪೆಷಲಿ ಹೆಣ್ಣು ಮಕ್ಕಳ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ, ಹೆಣ್ಣು ಮಕ್ಕಳ ರಕ್ಷಣೆಗೆ ನಿಲ್ಲಿ ಅನ್ನುವಂಥದ್ದು ಇದೆ. ಸೊ ಚಿನ್ನಮಸ್ತ ದೇವಿ ಇದ್ದಾರೆ, ಜೊತೆಗೆ ಯುಗ ಶಕ್ತಿ ಇದೆ, ಕಮಲಾ ದೇವಿ ಇದ್ದಾರೆ, ಶ್ರೀ ಬಾಲ ಇದ್ದಾರೆ. ಸೊ ಯುಗ ಯುಗದಲ್ಲೂ ಕೂಡ ಈಗ ತಾನೇ ಹೇಳಿದೆ ಹೆಣ್ಮಕ್ಳನ್ನ ಕಾಪಾಡಿ ಅಂತ. ಸೊ ಆ ಥರದ್ದೇನೋ ಇದೆ. ಸೊ ಹೆಣ್ಮಕ್ಳಿಗೆ ದೊಡ್ಡ ಶಕ್ತಿಯಾಗಿ ನಿಲ್ಲಬೇಕು ಅನ್ನುವಂಥದ್ದು ಇದೆ. I think ಯಾರಿಗೂ ಇಲ್ಲಿ ಸೈಲೆಂಟಾಗಿ ಮೆಸೇಜಸ್ ಪಾಸ್ ಆಗ್ತಾ ಇದೆ. ನಿಮ್ಮ ಕನಸಿನಲ್ಲಿ ತಾಯಿ ಬಂದು ಅದಕ್ಕೆ ಉತ್ತರನ ಕೊಡ್ತಾಳೆ. ಬಹಳಷ್ಟು ಪ್ರಶ್ನೆಗಳಿಗೆ ಕಾಳಿಮಾ ಕಾರ್ಡ್ ಹಾಕಿದ ತಕ್ಷಣ ಯಾರ್ಯಾರೋ ಕಾಯ್ತಾ ಇರ್ತೀರಾ ಅಂತ ಇದೆ. ಸೊ ಇಲ್ಲಿ ಬೇರೆ ಬೇರೆ ಪ್ರತ್ಯೇಕವಾಗಿ ಅವರದೇ ಆದ ರೀತಿಲಿ ಅವರಿಗೆ ಉತ್ತರಗಳನ್ನ ಕೊಡಬೇಕಾಗಿದೆ. ಆ ಕಾರಣವಾಗಿ ಅದರದೇ ಆದ ರೀತಿಲಿ ಅವರವರ ವಿಚಾರಕ್ಕೆ ತಕ್ಕಂತೆ ಅವರವರ ಸ್ವಪ್ನದಲ್ಲಿ ಕನಸಿನಲ್ಲಿ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ ಅನ್ನುವಂಥದ್ದು ಇದೆ. ಸೊ ಕಿವಿಗಳಿಗೆ ಸಮಥಿಂಗ್ ಏನೋ ಗಾಯ ಆಗದೆ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಎಸ್, ಕೋಪನ ತರಿಸ್ಬೇಡಿ, ಶಾಂತವಾಗಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ನಾರ್ಮಲ್ ಲೈಫಿಗೆ ವಾಪಸ್ ಕರ್ಕೊಂಬನ್ನಿ ಅನ್ನುವಂಥದ್ದು ಕೂಡ ಇದೆ. ಸೊ ಸಮಥಿಂಗ್ ನೀವೊಂದು ರೀತಿ ಇನ್ನ ಹೆಚ್ಚು ಎಜುಕೇಟೆಡ್ ಆಗಿ, ನಾಲೆಜಬಲ್ ಆಗಿ, ಮತ್ತು ವೆರಿ ರಿಚ್ ಆಗಿ, at the same time spiritual person ಆಗಿ, ಅಟ್ the same time ಒಂದು ನಿರಾಸೆಯಿಂದ ನಿರುತ್ಸಾಹದಿಂದ ಇರುವಂಥ ವ್ಯಕ್ತಿಯಾಗಿ ಬದಲಾಗ್ತೀರಾ. ಸೊ ತಮಸೋಮ ಜ್ಯೋತಿರ್ಗಮಯ ನಿಜವಾಗ್ಲೂ ನಿಮ್ಮ ಜೀವನದಲ್ಲಿ ನಡೆಯುತ್ತೆ ಅನ್ನುವಂಥ ರೀತಿಲಿ ಇದೆ. ಸೊ ಕಾಳಿಕಾ ಮಾತೆ ಇರ್ಬೋದು ಅಥವಾ ಚಿನ್ನಮಸ್ತ ದೇವಿ ಇರಬಹುದು, ಸೊ ಗೌರಿ ದೇವಿ ಇರ್ಬೋದು, ಎಲ್ಲ ದೇವಿಯರು ಕೂಡ ನಿಮ್ಮ ಆಸೆಗಳನ್ನ ಈಡೇರಿಸೋದಕ್ಕೆ ಪ್ರಯತ್ನನ ಪಡ್ತಿದ್ದಾರೆ. ಮತ್ತು ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಬಹಳಷ್ಟು ಒಳ್ಳೆಯ ರೀತಿಯ ಬದಲಾವಣೆನ ತಗೊಂಬರ್ತೀರಾ. ಒಂದು ಈ ಯುಗ ಶಕ್ತಿಯಲ್ಲಿ ಈ ಯುಗಕ್ಕೆ ಒಂದು ಉದಾಹರಣೆಯಾಗಿ ನಿಲ್ತೀರಾ, ಇದು ಸತ್ಯ ಅನ್ನುವಂಥದ್ದು ಇದೆ. ಸೊ ನಿಮ್ಮದೇ ಆದ ರೀತಿಯಲ್ಲಿ ನೀವು ಈ ಯುಗಕ್ಕೆ ಶಕ್ತಿಯಾಗಿ ಮತ್ತು ಸಾಕ್ಷಿಯಾಗಿ ನಿಲ್ತೀರಾ ಅನ್ನುವಂಥದ್ದು ಇದೆ. ಸೊ ಸಮಥಿಂಗ್ ಏನೋ ಆಗಲೇ ಹೇಳ್ದಂಗೆ ರಹಸ್ಯವಾಗಿ ಸಾಕಷ್ಟು ಪ್ರಶ್ನೆಗಳು ಮತ್ತು ಉತ್ತರಗಳು ಈ ಥರ ನನಗೆ ಕೇಳಿಸ್ತಾ ಇದೆ. ಬಟ್ ಅದನ್ನು ನಾನು ನಿಮಗೆ ಹೇಳೋದಕ್ಕೆ ಎಲ್ಲೋ ನನಗೆ ಅಷ್ಟೊಂದು <laughs> ಯೋಗ್ಯತೆ ಇಲ್ವೇನೋ ಅಥವಾ ಅಷ್ಟೊಂದು ಅರ್ಹತೆ ಇಲ್ವೇನೋ. ಸೊ ಹಾಗಾಗಿ ಗೋಪ್ಯವಾಗಿ ನಿಮ್ಮ ಪ್ರಾರ್ಥನೆ ಏನೇ ಇದ್ರೂ ನೀವು ಕೇಳ್ಕೊಳ್ಳಿ, ಅದೆಲ್ಲವೂ ಕೂಡ ತಾಯಿ ಈಡೇರಿಸಿ ಕೊಡ್ತಾಳೆ ಅಂತ ನನಗೆ ಅನ್ನಿಸ್ತಾ ಇದೆ. ಈಗ ಇಲ್ಲಿ 3 ಕಾರ್ಡ್ ಇಡ್ತೀನಿ, ಮೂರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. ಸೊ ದೇವಿ ಎಕ್ಸ್ಟ್ರಾ ಆ್ಯಡ್ ಏನು ಹೇಳ್ತಾರೆ ಅಂತ ನೋಡೋಣ. ಸೊ ಆಧ್ಯಾತ್ಮಿಕ ಮಾರ್ಗದಲ್ಲಿ ನಡೀರಿ ಅಂತ ಕಳಕಳಿಯಾಗಿ ಕೇಳ್ಕೊಳ್ತೀನಿ. ಸೊ ಯಾರು ಏನೇ ಮಾಡಲಿ, ದೈವಕ್ಕೆ ಮೀರಿದ್ದು ಬೇರೆ ಏನೂ ಇಲ್ಲ. ದೈವನ ಹಿಡೀರಿ, ದೇವರಿಂದ ಮಾತ್ರ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗುವಂಥದ್ದು, ಇನ್ಯಾರೂ ಪರಿಹಾರ ಮಾಡಿಕೊಡೋದಿಲ್ಲ. ಸೊ ಮಹಾ ಸದಾಶಿವ ಇದ್ದಾರೆ. ಸೊ ಹಾಗಾಗಿ ಬ್ರಹ್ಮಜ್ಞಾನ, ಅಹಂ ಬ್ರಹ್ಮಾಸ್ಮಿ ಅನ್ನೋದನ್ನ ತಿಳ್ಕೊಳ್ಳಿ. ಜೊತೆಗೆ ಇನ್ನ ಹೆಚ್ಚಿನ ಜ್ಞಾನನ ಪಡ್ಕೊಳ್ಳಿ. ಜೊತೆಗೆ ದಕ್ಷಿಣಾಮೂರ್ತಿಗಳ ಆಶೀರ್ವಾದನೂ ಕೂಡ ಪಡ್ಕೊಳ್ಳಿ ಅನ್ನುವಂಥದ್ದು. ಮೂರನ್ನು ಬೇಕಾದರೂ ಆಯ್ಕೆ ಮಾಡಿ. ಸೊ ಮೊದಲನೇದು ತ್ರಿಪುರ ಸುಂದರಿ ದೇವಿ ಇದ್ದಾರೆ. ಸೊ ಹ್ಯಾಪಿ ಮ್ಯಾರೇಜ್ ಲೈಫು ಮತ್ತು ರಿಲೇಷನ್ಶಿಪ್ ಎರಡೂ ಚೆನ್ನಾಗಿರುತ್ತೆ. ಮ್ಯಾರೇಜ್ ಲೈಫು ಮತ್ತು ರಿಲೇಷನ್ಶಿಪ್ ಎರಡೂ ಚೆನ್ನಾಗಿದೆ ನಿಮ್ಮದು, ಚೆನ್ನಾಗಿರುತ್ತೆ, ಚಿಂತೆ ಮಾಡಬೇಡಿ ಅನ್ನುವಂಥದ್ದು ಇದೆ. ಎರಡನೇದು ಬ್ರಹ್ಮಚಾರಿಣಿ ಬ್ರಹ್ಮಚಾರಿ ಬಂದಿದ್ದಾರೆ. ಸೊ ಹಾಗಾಗಿ ನಿಮ್ಮ ಜೀವನದಲ್ಲಿ ಏನೇನು ಕಷ್ಟಪಟ್ಟಿದ್ದೀರಾ, ಆ ಕಷ್ಟಪಟ್ಟಿರೋದಕ್ಕೆಲ್ಲ ಒಳ್ಳೆ ಫಲ ಸಿಕ್ಕಿಲ್ಲ ಅಂತ ಬೇಜಾರು ಮಾಡ್ಕೊಂಡಿರಬಹುದು. ಬೇಜಾರು ಮಾಡ್ಕೊಬೇಡಿ, ಒಳ್ಳೆ ಫಲ ಸಿಗುತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಇದೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ, ಅಥರ್ವಣ ಕಾಳಿ ಅಥವಾ ಪ್ರತ್ಯಂಗಿರ ದೇವಿ ಇದ್ದಾರೆ. ನಿಮ್ಮ ಜೀವನ ಒಂದು ಮ್ಯಾಜಿಕಲ್ ರೀತಿ ಬದಲಾಗತ್ತೆ ಅನ್ನುವಂಥದ್ದು ಇದೆ. ಸೊ ಮ್ಯಾಜಿಕಲ್ ರೀತಿ ನಿಮ್ಮ ಜೀವನ ಬದಲಾಗತ್ತೆ ಅನ್ನುವಂಥದ್ದು. ಸೊ ಇದಿಷ್ಟು ನಿಮಗೆ ಇವತ್ತು ವಿಶೇಷವಾದಂಥ ದಿನ. ಸೊ ಈ ದಿನದಲ್ಲಿ ನಿಮಗೆ ಸಿಕ್ಕಂಥ ಮಾಹಿತಿ ಸೊ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ನಿಮ್ಮ ಹೆಸರಿನ ದೇವಿ ಯಾರಾದರೂ ಇಷ್ಟ ಇರೋರು ಇದ್ದರೆ ಸೊ ಅದನ್ನು ಕಾಮೆಂಟಲ್ಲಿ ಬರೀರಿ. ನಾನು ಹೀಲಿಂಗ್ ಕಳಿಸಿದ್ದೀನಿ ಇದರಲ್ಲಿ. ಸೊ ಆ ದೇವಿನೇ ನಿಮಗೆ ಕನಸಿನ ರೂಪದಲ್ಲಿ ಬಂದು ಹೀಲಿಂಗ್ ಹಾಕತ್ತೆ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಇಷ್ಟದ ದೇವಿ ಯಾರಿದ್ದಾರೆ ಆ ದೇವಿಯ ಹೆಸರನ್ನು ಕಮೆಂಟಲ್ಲಿ ಬರೀರಿ ಅನ್ನುವಂಥದ್ದು. ಮತ್ತು 1 ನಂಬರ್ ಕೂಡ ಬರೀರಿ. ಸೊ 1616 ಅಂತ. ಸೊ ಒಳ್ಳೆಯದಾಗಲಿ.
The Sri Vagdevi Tarot channel is so glad to see you again. Thank you for watching our tarot card readings today.